ನಮಸ್ತೆ, ನಾನು ಸತೀಶ್ ಕ್ಯಾಡಬಾಮ್ಸ್ ಅಂತ. Chitraloka ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಹಂಗೆ ಆ ಚಾನಲ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸಿ ಅಂತ ಕೇಳ್ಕೊತೀನಿ.
ಈಗ ನೀವು ಹೊರದೇಶಕ್ಕೆ ಹೋಗೋಕ್ಕಾಗಲ್ಲ,
ಹೌದು
ಪ್ರಾಬ್ಲಮ್ ಇದೆ ಅಂದ್ರಿ, ಏನು ಪ್ರಾಬ್ಲಮ್?
ಹೌದು ಸರ್. ಸರ್, ಇದು ನಮ್ಮ ಮಿಸ್ಸಸ್ದು ಕೋರ್ಟ್ ಕೇಸ್ ಕೋರ್ಟಲ್ಲಿದೆ ಸರ್. ಮಿಸ್ಸಸ್ ಕೇಸ್ ಕೋರ್ಟಲ್ಲಿದೆ, ಇನ್ನೂ ಫಿನಿಶ್ ಆಗಿಲ್ಲ. ಅಂದರೆ ಇನ್ನೂ ಮೇಂಟೆನೆನ್ಸು ಅದು ಇದು ಅಂತ ಕೇಸ್ ಹಾಕ್ಕೊಂಡಿದ್ದಾರೆ, ಅದರಿಂದ ಫಿನಿಶ್ ಆಗಿಲ್ಲ. ಅದರಿಂದ ಪಾಸ್ಪೋರ್ಟ್ದು ನಾನು ಅಡ್ರೆಸ್ ಟ್ರಾನ್ಸ್ಫರ್ಗೆ ಅಂತ ಕಳಿಸ್ದೆ. ಅಂದರೆ ಮನೆ ಶಿಫ್ಟ್ ಆಗ್ತೀವಿ, ಮನೆ ಶಿಫ್ಟ್ ಆದಾಗ ಚೇಂಜ್ ಆಫ್ ಅಡ್ರೆಸ್ಗೆ ಅಂತ ಕಳಿಸ್ತೀನಿ. ಅವಾಗ ಅವರು ನಿಮ್ಮ ಮೇಲೆ ಏನಾರ ಕೇಸ್ ಇದೆಯಾ ಅಂತ ಕೇಳ್ತಾರೆ ಪಾಸ್ಪೋರ್ಟ್ ಆಫೀಸರ್ಸು. ನಾನಿಲ್ಲ, ನಮ್ಮ ಮಿಸ್ಸಸ್ ಕೇಸ್ ಇದೆ ಅಂತ ಹೇಳ್ತೀನಿ. ಹೌದಾ, ಅದ್ರ ಡಾಕ್ಯುಮೆಂಟ್ ಕಳಿಸಿ ಅಂತಾರೆ. ಕಳಿಸ್ತೀನಿ. ಅವಾಗ ಏನಾಗುತ್ತೆ, ಲಾಕ್ ಆಗಿಬಿಡುತ್ತೆ. ಅಂದರೆ ನಂಗೆ ಗೊತ್ತಿಲ್ಲದೆ ಕಳಿಸ್ಬಿಡ್ತೀನಿ. ಅಂದರೆ ಅದ್ರ ಮುಖಿಂದ ಮುಂಚೆ ಹಂಗೆ ಮನೇಲೇ ಇರುತ್ತೆ, ಸುಮ್ಮನೆ ಹಳೆ ಅಡ್ರೆಸ್ಗೆ ಇಟ್ಕೊಂಡಿದ್ರೆ ಸಾಕಾಗಿತ್ತು. ನಾನು ಗೊತ್ತಿಲ್ಲದೆ ಏನು ಮಾಡ್ಬಿಡ್ತೀನಿ, ಟ್ರಾನ್ಸ್ಫರ್ ಕಳಿಸ್ತೀನಿ, ಅವಾಗ ಲಾಕ್ ಆಗುತ್ತೆ. ಇದು ತುಂಬ ವರ್ಷದ ಹಿಂದೆ, ಅಂದರೆ 2017 ಕೇಸು. ಅಲ್ಲಿವರೆಗೂ ಅದಕ್ಕಿಂತ ಮುಂಚೆನೂ ಯಾವ ಫ್ಲೈಟು ಹತ್ತಿರಲಿಲ್ಲ, ಯಾವ ಫಾರಿನ್ಗೂ ಹೋಗಿಲ್ಲ, ಯಾವ ಬ್ಯಾಂಕಾಕ್ ಹೋಗಿಲ್ಲ, ಯಾವ ರಷ್ಯಾಗೂ ಹೋಗಿಲ್ಲ. ಬರೀ ಅಲ್ಲಿಂದ ಬರೋರ ಹತ್ರ ನಾನು ತೊಗೊಳ್ತಿದ್ದೆ. ಆಮೇಲೆ 17 ಮೇಲೆ ಹೋಗೋಣ ಅಂದ್ಕೊಂಡಿದ್ದೆ. ಆ ಟೈಮಲ್ಲಿ ಇವಳ ಪ್ರಾಬ್ಲಮಿಂದ ಅದು ಲಾಕ್ ಆಯಿತು. ಲಾಕ್ ಆಗಿರೋದ್ರಿಂದ ನಾನೆಲ್ಲೂ ಸರ್, ನಾನು ಚೇಂಜ್ ಆಫ್ ಅಡ್ರೆಸ್ಸು ಪಾಸ್ಪೋರ್ಟ್ ಆಫೀಸ್ಗೆ ಕಳಿಸಿರ್ತೀನಿ.
ಲಾಕ್ ಏನಕ್ಕಾಗತ್ತೆ?
ಅಂದರೆ ಚೇಂಜ್ ಆಗಿ ಇನ್ನೊಂದು ಹೊಸ ಪಾಸ್ಪೋರ್ಟ್ ಬರಲಿ ಅಂತ. ಅವ್ರು ಅಲ್ಲೇ ಇಟ್ಕೊಂಬಿಡ್ತಾರೆ. ಅದು ಯಾಕಂದ್ರೆ ಮಿಸ್ಸಸ್ ಕೇಸ್ ಇರೋ ಕಾರಣದಿಂದ.
ಏನು ಕೇಸ್ ಅದು?
ಡೌರಿ ಅರೇಂಜ್ಮೆಂಟ್ ಕೇಸು, ಹೊಡೆದ್ರು ಬಡಿದ್ರು ಅಂತ ಕೇಸ್ ಹಾಕಿದ್ದಾರೆ. ಆ ಕೇಸಿಂದ ಅಲ್ಲೇ ಸ್ಟ್ರಕ್ ಆಯಿತು ಸರ್, ಬರಲಿಲ್ಲ ವಾಪಸ್ಸು.
ನಿಮ್ಮ ಮದುವೆ ಆಗಿದೆ ಯಾವಾಗ?
ಸರ್, ಮದುವೆ ಆಯಿತು 2006 ಸರ್.
ಏನು ಲವ್ ಮ್ಯಾರೇಜಾ?
Arrange marriage sir.
Okay.
Arrange marriage ಆಯಿತು ಸರ್. ಅದಾದಮೇಲೆ ಒಂದು ಅವರು ತುಂಬ
ಅವ್ರಿಗೆ ನಿಮ್ಗೆ ಗೊತ್ತಿತ್ತಲ್ವ dog breeder ಅಂತ?
ಗೊತ್ತಿತ್ತು ಸರ್, dog breeder ಅಂತಲೂ ಗೊತ್ತಿತ್ತು.
ಓಕೆ.
ಆಮೇಲೆ ಒಂದು ಟೆಂಪ್ರವರಿ ಒಂದು ಬಟ್ಟೆ ಅಂಗಡಿನೂ ಇಟ್ಕೊಂಡಿದ್ವಿ, ಆ ಬಟ್ಟೆ ಅಂಗಡಿ ಇಟ್ಕೊಂಡಿರೋದು ಗೊತ್ತಿತ್ತು ಸರ್. ಆಮೇಲೆ ನಮ್ಮದು ಸ್ಥಿತಿಗತಿಗಳು ಗೊತ್ತಿತ್ತು ಅವ್ರಿಗೆ. ಆದರೆ ಅವ್ರೇನಂದರೆ, ನನಗೆ ಅದಕ್ಕಿಂತ ಮುಂಚೆ ಮಿನಿಸ್ಟ್ರ್ ಮಗಳು, ಡಾಕ್ಟ್ರು, ಇಂಜಿನಿಯರ್ ಎಲ್ಲ ಒಪ್ತಾ ಇದ್ರು. ನಂಗೆ ರಿಚ್ ಇದ್ದರೆ ತಗ್ಗಿ ಬಗ್ಗೆ ನಡೆಯಲ್ಲ, 6 ತಿಂಗಳಿಗೆ ಡೈವರ್ಸ್ ಕೊಟ್ಟು ಹೋಗ್ಬಿಡ್ತಾರೆ. ಬಡವರಾದರೆ ನಾವು ಹೇಳ್ದಂಗೆ ಕೇಳ್ಕೊಂಡು ತಗ್ಗಿ ಬಗ್ಗಿ ಇರ್ತಾರೆ. ಅಟ್ಯಾಚ್ಮೆಂಟು, ನಾನು ಹೆಂಡ್ತಿನ ಹಂಗೆ ಸಾಕಬೇಕು ಹಿಂಗೆ ಸಾಕಬೇಕು ಅಂತ ನಂಗೆ ವರದಕ್ಷಿಣೆ ಆಸೆ ಆಗಲಿ ಅವೆಲ್ಲ ಏನೂ ಇರಲ್ಲ. ಒಂದು ಮಿನಿಸ್ಟ್ರ್ ಮಗಳು ನನಗೆ 1 ಕೋಟಿ ಕೊಡ್ತೀನಿ, ಒಂದು ಮನೆ ಕೊಡ್ತೀನಿ, 1 ಕೆಜಿ ಚಿನ್ನ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ, ಮದುವೆ ಆಗುವಂತ ಎರಡೆರಡು ಸಲ ಕರ್ಸ್ಕೊಂಡು ಮಂಡ್ಯ ಹತ್ರ ಹೆವಿ ಫೋರ್ಸ್ ಮಾಡ್ತಾರೆ. ಆದರೆ ನಾನು ಒಪ್ಪಲ್ಲ. ಇಲ್ಲ ಇಲ್ಲ, ನಾನು ದುಡ್ಡಿಗೆ ಸರ್ ಅದು ಹೇಳಂಗಿಲ್ಲ, ಮಾಜಿ ಸರ್, ಮಾಜಿ ಅವರು, ಅಂದರೆ ಹಳುಬ್ರು, ಹಾಂ, ಮಂಡ್ಯದವರು ಸರ್.
ಯಾವ ಮಿನಿಸ್ಟರ್ ಮಗಳು? ಮಂಡ್ಯದವರು.
ಆಮೇಲೆ ಏನಾಗುತ್ತೆ,
ಇವತ್ತಿದ್ದಾರೆ ಅವರು?
ಈಗ ಟಚ್ಚಲ್ಲೇ ಇಲ್ಲ ಸರ್, ಗೊತ್ತಿಲ್ಲ, ಬದುಕಿದಾರೋ ಏನೋ ಗೊತ್ತಿಲ್ಲ, ಬದುಕಿದಾರೋ ಇಲ್ಲ ಗೊತ್ತಿಲ್ಲ
ನಾನು ಹೇಳೋದು ಬದುಕಿದಾರ ಇಲ್ವೋ? ಯಾವ ವರ್ಷದಿದೆ ಇದು?
ಸರ್. 6 ಅಂದರೆ 2005, 20 years back.
20 years.
ಆಮೇಲೆ ಏನಾಯಿತು, ಬೇರೆ ಬೇರೆ ನೋಡ್ತೀವಿ, ಒಪ್ತೀವಿ, ಎಲ್ಲ ಆಗಲ್ಲ. ಆಮೇಲೆ ಬ್ರೋಕರ್ಗೆ ನಾನು ಹೇಳ್ತೀನಿ, ನೋಡಪ್ಪ ನನ್ನ ಮದುವೆ ಆಗಿ ಹೆಣ್ಣು ತೋರಿಸು, ಮುಸರಿ ತಿಕ್ಕವ್ರು ತೋರಿಸ್ಬೇಡ ಅಂದ್ಬಿಡ್ತೀನಿ. ಅಂದರೆ ಚೆನ್ನಾಗಿರಲ್ಲ, ದುಡ್ಡಿರುತ್ತೆ, ಆ ಥರ ತೋರಿಸ್ತಾ ಇರ್ತಾರೆ. ಆಮೇಲೆ ಏನಾಗುತ್ತೆ, ಇಲ್ಲ ನೀವು ಹೇಳ್ದಂಗೆ ಒಬ್ರು ಕಡು ಬಡವ್ರು ಇದ್ದಾರೆ, ಅದ್ರ ನೋಡೋಕೆ ಮಾತ್ರ ಒಳ್ಳೆ ಹೀರೋಯಿನ್ ಇದ್ದಂಗೆ ಇದ್ದಾರೆ ಅಂತ ಹೇಳ್ತಾರೆ. ನಾನು ಪರವಾಗಿಲ್ಲ, ನಂಗೆ ಬಡವರಿದ್ರು ನಾನೇ ಸಾಕ್ತೀನಿ, ಅವ್ರನ್ನೂ ಸಾಕ್ತೀನಿ, ಅವ್ರ ಅಪ್ಪ ಅಮ್ಮನೂ ಎಲ್ಲರನ್ನೂ ಸಾಕ್ತೀನಿ, ಓಕೆ ಅಂತ ಇದು ಮಾಡ್ತೀನಿ. ನಮ್ಮ ತಂದೆ ಹೇಳ್ತಾರೆ, ಬೇಡ ನಮ್ಮ ಲೆವೆಲ್ಗೆ ಆಗಬೇಕು, ನಮ್ಮ ಲೆವೆಲ್ಗೆ ಆಗಬೇಕು, ಆಮೇಲೆ ಮೂಲ ನಕ್ಷತ್ರ ಬೇಡ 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 ಅಂತ ಅಪಶಕುನ ಅಂತೆಲ್ಲ ಬೈತಾರೆ. ಅಂದರೆ ಎಲ್ಲ ಥರ.
ನಾನು ಹಂಗೂ ಇಲ್ಲ, ಹಠ ಹಿಡ್ದು ಅವಳೇ ಬೇಕು ಅಂತ ಕೂತ್ಕೊಳ್ತೀನಿ. ಆಮೇಲೆ ಅವ್ರ ಮನೆಗೆ ಗಂಡು ಹೆಣ್ಣು ನೋಡೋಕೆ ಹೋಗ್ತೀವಿ. 1 ಕಿಲೋಮೀಟರ್ ಇದ್ದಂಗೆ ಹೊಸ ಕಾರು ಸರ್, 5 ದಿವಸ ಆಗಿರುತ್ತೆ, ಹೊಸ ಸ್ವಿಫ್ಟ್ ತೊಗೊಂಡಿರ್ತೀನಿ. ಚಿಕ್ಕ ಕಲ್ಲು ಹೊಡೆದ್ಬಿಟ್ಟು ಇಂಜಿನ್ ಆಯಿಲೆಲ್ಲ ಹೋಗಿ ಅವ್ರಿಗೆ 1 ಕಿಲೋಮೀಟರ್ ಇದ್ದಂಗೆ ಇಂಜಿನ್ ಸೀಸ್ ಆಗಿಬಿಡುತ್ತೆ. ಆಮೇಲೆ ನಮ್ಮಪ್ಪ ಅಪ್ಶಕನ ಇವಾಗ ಹೋಗೋದು ಅವ್ರ ಮನೆಗೆ ಬೇಡ ಅಂತ ಟೋಯಿಂಗ್ದು ಲಾರಿ ಕರೆಸ್ಬಿಟ್ಟು ವಾಪಸ್ ಬೆಂಗಳೂರಿಗೆ ಎತ್ಕೊಬರ್ತೀವಿ. ಆಮೇಲೆ ಇನ್ಸೂರೆನ್ಸಲ್ಲಿ ಕ್ಲೇಮ್ ಮಾಡ್ತೀವಿ. ಒಂದು ತಿಂಗಳಲ್ಲಿ ಇಂಜಿನ್ ಹೊಸದು ಫ್ರೀಯಾಗಿ ಹಾಕ್ಕೊಡ್ತಾರೆ. ತಿರ್ಗಾ ಒಂದು ತಿಂಗಳಾದ್ಮೇಲೆ ವಾಪಸ್ ಅವ್ರ ಮನೆಗೆ ಹೋಗ್ತೀವಿ, ನೋಡ್ತೀವಿ, ಇಷ್ಟ ಆಗುತ್ತೆ, ಓಕೆ ಅಂತೀವಿ. ಅವ್ರ ಮನೆಯಿಂದ ಆಚೆ ಬರ್ತೀವಿ. 1 ಕಿಲೋಮೀಟ್ರಲ್ಲಿ ಜೋರು ಆಕ್ಸಿಡೆಂಟ್ ಆಗುತ್ತೆ. ಅಂದರೆ ಟೂ ವೀಲರ್ಲಿ ಹಿಂಗೆ ಒಬ್ಬ ಹಿಂಗೆ ಹೋಗೋಣ ಬೇಡ ಹೋಗೋಣ ಬೇಡ ಅಂತ ಹಿಂಗೆ ಹೊಡಿತಾನೆ. ಹೊಡೆದಾಗ ಅಷ್ಟು ದೂರ ಬಿತ್ತಾಗ ಊರವರೆಲ್ಲ ಬಂದು ಜಗಳ ಮಾಡ್ತಾರೆ. ಆ ಟೈಮಲ್ಲೂ ಅಮ್ಮ ಬೇಡ ಬೇಡ, ಯಾಕೋ ಅಪಶಕನ ಅಪಶಕನ, ಇಲ್ಲಿ ಬಂದಾಗೆಲ್ಲ ಏನೋ ಒಂದು ಆಗ್ತಾಯಿದೆ, ಮೂಲ ನಕ್ಷತ್ರ ಬೇಡ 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 ಅಂದ್ರೂ ಅವಳೇ ಬೇಕು ಅವಳೇ ಬೇಕು, ನಾವೆಲ್ಲ ದೇವ್ರು ನಂಬಲ್ಲ ದಿಂಡ್ರು ನಂಬಲ್ಲ ಅಂದ್ಬಿಟ್ಟು ಅವಳನ್ನೇ ಮದುವೆ ಆಗ್ತೀನಿ. ಅವರು ಮದುವೆಗೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ಪರವಾಗಿಲ್ಲ, ಎಲ್ಲ ನಾವೇ ಮಾಡ್ತೀವಿ ಅಂತ ಎಂಗೇಜ್ಮೆಂಟು, ರಿಸೆಪ್ಷನ್ನು, ಬೀಗ್ರೂಟ ಎಲ್ಲ, ಅವ್ರು ಬರೋ ಬಸ್ಸು ಎಲ್ಲ ನಾವೇ ಅರೇಂಜ್ಮೆಂಟ್ ಮಾಡಿ ಮಾಡ್ಕೊಳ್ತೀವಿ. ಆಮೇಲೆ ಅವ್ರ ತಂದೆ ತಾಯಿಗೆ ಹಸುಗಳು, ಕುರಿಗಳು ಕೊಡಿಸೋದು, ಕೋಳಿಗಳು ಕೊಡಿಸೋದು, ಟರ್ಕಿ ಕೋಳಿ ಕೊಡಿಸೋದು, ಅಂದರೆ ಅವ್ರ ತಂದೆ ಇಂಪ್ರೂವ್ ಆಗಲಿ ಅಂತ.
ಯಾವ ಊರಿನವರು? ಯಾವ ಊರಿನವರು?
ಸರ್ ಅದು ದೂರ ಸರ್, ತುಂಬ ದೂರ, ದೂರ ಸರ್, ತುಂಬ ದೂರ ಸರ್, ಬೆಂಗಳೂರಿಂದ ತುಂಬ ದೂರ ಸರ್, ಹಳ್ಳಿ ಸರ್, ತುಂಬ ಹಳ್ಳಿ.
ಊರು ಹೇಳಿ, ಯಾವ ಊರು? ಬರೀ ಹಿಂಗೆಲ್ಲ ಮುಚ್ಚಿ ಕರ್ನಾಟಕದನ
ಇಲ್ಲ ಸರ್, ದೂರ, ಕರ್ನಾಟಕ ಬಿಟ್ಟು ಆಚೆ. ಆಯಿತಾ, ಈಗ ಕೇಳಿಸ್ಕೊಳ್ಳಿ ಸರ್, ದಯವಿಟ್ಟು ಪ್ಲೀಸ್ ಸರ್, ಬುಡಕ್ಕೆ ಬರಬೇಡಿ ಆಯಿತಾ. ಆಮೇಲೆ ಏನಾಯಿತು, ಅವ್ರ ತಂದೆಗೆ ಹಸು, ಕುರಿ, ಕೋಳಿ, ಟರ್ಕಿ ಕೋಳಿ ಎಲ್ಲ ಕೊಡಿಸ್ತೀನಿ. ಅದೆಲ್ಲ ಮಾರ್ಕೊಂಡು ತಿನ್ಕೊಳ್ತಾರೆ. ಒಂದು ಅವ್ರ ಮನೇಲಿ ಇರೋದೇ ಇಲ್ಲ, ಎಲ್ಲ ಕುಯ್ಕೊಂಡು ತಿನ್ಕೊಳ್ತಾರೆ ಕೋಳಿಗಳನ್ನೆಲ್ಲ. ಆ ಥರ ಒಂದು ಉಳಿಸ್ಕೊಳ್ಳಲ್ಲ ಅವರು. ಇವಳನ್ನ ಬಂದು ನಾನು ಮದುವೆ ಹಾಕಿದ ಮುಂಚೆನೇ ನಮ್ಮ ಹೆಂಡ್ತಿನ ಹಿಂಗೆ ಸಾಕ್ಬೇಕು, ಹಂಗೆ ಸಾಕಬೇಕು, ಹಿಂಗೆ ನೋಡ್ಕೋಬೇಕು, ಹಂಗೆ ನೋಡ್ಕೋಬೇಕು ಅಂತ. ಯಾಕಂದ್ರೆ ನನಗೆ ಲವ್ ಮ್ಯಾರೇಜು ಅದ್ರ ಮೇಲೆಲ್ಲ ಇಂಟ್ರೆಸ್ಟ್ ಇರಲ್ಲ, ಲವ್ ಮಾಡೋದ್ರ ಮೇಲೂ ಇಂಟ್ರೆಸ್ಟ್ ಇರಲ್ಲ. ಎಷ್ಟು ಜನ ಪ್ರಪೋಸ್ ಮಾಡಿದ್ರು ರಿಜೆಕ್ಟ್ ಮಾಡ್ತಿರ್ತೀನಿ. ಅಪ್ಪ ಅಮ್ಮನಿಗೆ ಹೆಸರು ತೊಗೋಬೇಕು, ಅಪ್ಪ ಅಮ್ಮನಿಗೆ ಹರ್ಟ್ ಆಗಂಗೆ ಮಾಡಬಾರ್ದು, ಅಪ್ಪ ಅಮ್ಮನ ಅಷ್ಟು ಚೆನ್ನಾಗಿ ನೋಡ್ಕೋಬೇಕು, ಆ ಥರ. ಅದರಿಂದ ಮನೇಲಿ ನೋಡಿದ್ದೇ ಅರೇಂಜ್ ಮ್ಯಾರೇಜೇ ಆಗಬೇಕು ಅಂತ ಹಾಕ್ತೀನಿ. ಅದು ಹಾಗಕ್ಕಿಂತ ಮುಂಚೆನೇ ಒಂದು ಗಾದ್ರೇಜ್ ಬಿಯರ್ ಫುಲ್ಲು ಚೂಡಿದಾರು, ಒಂದು ಗಾದ್ರೇಜ್ ಬಿಯರ್ ಫುಲ್ಲು ಸ್ಯಾರೀಸು, ಅಂದರೆ ಎಲ್ಲ ಚೆನ್ನಾಗಿರೋ ಅಂಥದ್ದು. ನನಗೆ ಮಿನಿ ಸ್ಕರ್ಟು ಹಿಂಗೆ ಕಾಣಂಗೆ ಹಾಕೊಳ್ಳೋದು ನನಗಿಷ್ಟ ಇಲ್ಲ. ಅಂದರೆ ನನಗೆ ಹೆಂಡ್ತಿನ ಹಂಗೆ ನೋಡೋಕೆ ನನಗಿಷ್ಟ ಇಲ್ಲ. ನನಗೆ ಮನೆಯಲ್ಲಿ ಲಕ್ಷಣವಾಗಿ ಗೃಹಿಣಿ ಥರ ಇರಬೇಕು, ಆ ಥರ ಡ್ರೆಸ್ಗಳನ್ನ ತಂದು ಇಟ್ಕೊಂಡಿರ್ತೀನಿ. ಅದು ಹೊಲ್ಸ ಅಂಥದ್ದು, ಯಾಕೆ ಸೈಜು ಹೆಚ್ಚು ಕಡಿಮೆ ಇರುತ್ತಲ್ಲ, ಅದರಿಂದ ಹೊಲ್ಸ ಮೆಟೀರಿಯಲ್ಗಳು ಹೋಗಿದ್ದ ಕಡೆ ಎಲ್ಲ ನೋಡಿ ಇಷ್ಟ ಆದರೆ ತೊಗೊಂಡು ಬರ್ತಾಯಿದ್ದೆ. ನಾನು ಶಾಪಿಂಗ್ ಹೋದಾಗ ಹಂಗಂಗೆ ನೋಡಿ. ಮದುವೆ ಆಗಿ ಮಾರನೇ ದಿವಸದಿಂದನೇ ದಿನಕ್ಕೆ 40,000 ಶಾಪಿಂಗ್ ಮಾಡ್ತಾಯಿದ್ದೆ. ದಿನಕ್ಕೆ ಬೆಳಗ್ಗೆ 10 ಗಂಟೆ ಕರ್ಕೊಂಡು ಹೋದ್ರೆ ರಾತ್ರಿ 10 ಗಂಟೆಗೆ. ಒಂದು 3 ದಿವಸ ಇದ್ದಂಗೆ ಒಂದು ದೊಡ್ಡಮ್ಮ ಮನೇಲಿ ಊಟ ಇಟ್ಕೊಂಡಿರ್ತಾರೆ, ಹೊಸದಾಗಿ ಮದುವೆ ಆದ ಗಂಡು ಹೆಣ್ಣಿಗೆ ಅಂತ. ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳೆಲ್ಲ ಕೂತಿರ್ತಾರೆ. ಅವ್ರೇನಂದರೆ, ಏಯ್ ನೆಕ್ ಬೇಡ ತಗೊಳ್ಳೋ, ಲಿವರ್ ಬೇಡ ತಗೊಳ್ಳೋ, ಕೋಳಿ ತಿಕ್ಕ ಬೇಡ ತಗೊಳ್ಳೋ, ರೆಕ್ಕೆ ಬೇಡ ತಗೊಳ್ಳೋ ಅಂತ ನನ್ನ ತಟ್ಟೆಗೆ ಹಾಕ್ತಾಯಿದ್ರು. ನಾನು ಎತ್ಕೊಂಡು ಎಲ್ಲ ತಿಂತೀನಿ. ಅವ್ರು ಎಂಜಿಲ್ ಮಾಡಿದ್ರು ತಿಂತೀನಿ, ಅರ್ಧ ಕಚ್ಚಿದ್ರು ತಿಂತೀನಿ, ನನಗೇನು ಅನ್ಸಲ್ಲ. ಯಾಕಂದ್ರೆ ನಾವೆಲ್ಲ ಏನು ಸರ್, ನಮ್ಮ ದೊಡ್ಡಮ್ಮನ ಮಕ್ಕಳು, ಚಿಕ್ಕಪ್ಪನ ಮಕ್ಕಳು ಅವರು, ಅಂದರೆ ಲೇಡೀಸು ಜೆಂಟ್ಸು ಎಲ್ಲ ಎಲ್ಲ ಜೊತೇಲಿ ಬೆಳೆದವ್ರು ಸರ್, ಮಗುವಿಂದ ಜೊತೇಲಿ ಬೆಳೆದವರೆಲ್ಲ.
ಆಗ್ತಾ ಇದ್ದಿದ್ದು ಯಾರು? ಆಗ್ತಾ ಇದ್ದಿದ್ದು ಯಾರು?
ಅಕ್ಕ ತಂಗಿ ಥರ ಎಲ್ಲ ತಮ್ಮ ಥರ ಅವ್ರದ್ದೆಲ್ಲ. ನಾನು ಏನಾದರೆ ಚರ್ಬಿ ತಿನ್ನಲ್ಲ, ಸ್ಕಿನ್ ತಿನ್ನಲ್ಲ, ತಲೆ ತಿನ್ನಲ್ಲ, ಲಿವರ್ ತಿನ್ನಲ್ಲ, ಅಂಥದ್ದೆಲ್ಲ ಇಸ್ಕೊಂಡು ಇಸ್ಕೊಂಡು ನಾನು ತಿಂತಾ ಇರ್ತೀನಿ. ನಾನು ಯಾಕಂದರೆ ಎಷ್ಟು ಏನು ಇದ್ರೂ ತಿಂತೀನಿ, ಏನು ಒಂದು ಐಟಮ್ ಬಿಡದೇ ಇರೋದು ಅಂದರೆ ಇಲ್ಲ. ಕೋಳಿದ ಹಿಂದೆ ತಿಕ್ಕನೂ ತಿಂತೀನಿ ಸರ್. ಅಂದರೆ ಆ ಥರ ನಾನು ಅಸಹ್ಯ ಪಡಲ್ಲ. ಆಮೇಲೆ ಎಂಜಿಲಿದ್ರೂ ತಿಂತೀನಿ. ಅದು ಹಾಕ್ಸ್ಕೊತಾ ಇದ್ರೆ ಇವರು ನಾಚಿಕೆ ಆಗಲ್ವಾ ಅಂತ ಎಲ್ಲರ ಮುಂದೆ ಬೈದ್ಬಿಡ್ತಾರೆ. ಆಮೇಲೆ ಊಟದಲ್ಲಿ ಕಾಲ್ ಮೇಲೆ ಕಾಲು ಹಾಕ್ಕೊಂಡು, ರಾಜನ ಮದುವೆ ಆಗಿದ್ದೀನಿ, ನಾ ರಾಣಿ ಥರ ಹಿಂಗೆ ಬಗ್ಗೋದು ಇಲ್ಲ, ಹಿಂಗೂ ಇಲ್ಲ ಹಿಂಗೂ ಇಲ್ಲ, ಕಾಲ್ ಮೇಲೆ ಕಾಲು ಹಾಕೊಂಡು ಹಿಂಗೆ ತಿಂತಾ ಇರ್ತಾರೆ, ಹಂಗೆ ಬೈದ್ಬಿಡ್ತಾರೆ. ಹೆಂಗೆ ಸ್ವೆಟ್ ಬರುತ್ತೆ ಅಂದರೆ ನನಗೆ ಒಂಥರ ಬೇಜಾರೇ ಆಗ್ಬಿಡುತ್ತೆ. ಯಾವ ಲೆಕ್ಕಕ್ಕೆ ಬೇಜಾರಾಗುತ್ತೆ ಅಂದರೆ, ಏನಪ್ಪ ಇಷ್ಟು 3 ದಿವಸಕ್ಕೆ ಇಷ್ಟು ದುರಂಕಾರ ಅಂತ. ಅಂದರೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನನಗೆ mood off, 5% mood off start ಆಗುತ್ತೆ.
ಅರೆ ಬಡವರು ಅವರು?
ತುಂಬ ಬಡವರು ಸರ್, ತುಂಬ ಬಡವರು, ತುಂಬ ಬಡವರು.
ಅರೆ ಮದುವೆ 3 ದಿವಸಕ್ಕೆ?
ಹಂಚ್ ಮನೆ ಸರ್, ಹಂಚ್ ಮನೆ, ಚಿಕ್ಕ ಮನೆ.
ಓಕೆ, ಅಷ್ಟು 3 ದಿವಸಕ್ಕೆ ಅಷ್ಟು ಬದಲಾವಣೆ.
3 ದಿವಸಕ್ಕೇನೆ, 3 ದಿವಸಕ್ಕೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಊಟ ಮಾಡೋದು. ಎಲ್ಲರೂ ಹಿಂಗೆ ಬಕ್ಕೊಂಡು ಹೇ ಓ ಏ ಅಂತ ಮಾಡ್ತಾ ಇದ್ರೆ ಅವರು ಹಿಂಗೆ ಎದೆನ ನಿಗರಿಸಿದವ್ರು ಕೆಳಗೆ ಇಳಿಸೇ ಇಲ್ಲ ಹಿಂಗೆ. ಅಲ್ಲಿಂದ ಎಲ್ಲಾರ್ಗೂ ಅವಳು ದುರಂಕಾರ ಅನ್ನೋಕೆ ಸ್ಟಾರ್ಟ್ ಆಯಿತು. ನನಗೂ ಎಲ್ಲರ ಮುಂದೆ ಸ್ವೆಟ್ ಬಂದ್ಬಿಡ್ತು, ಬೇವ್ರು ಬಂದ್ಬಿಡ್ತು. ಅಲ್ಲಿಂದ ಸ್ಟಾರ್ಟ್ ಆಯಿತು ಸರ್. ಆಮೇಲೆ ವಾರಕ್ಕೊಂದು ಜಗಳ, ವಾರಕ್ಕೆ 2 ಜಗಳ, 3 ಜಗಳ, ದಿನಾ ಜಗಳ, ಹಂಗೆ ಸ್ಟಾರ್ಟ್ ಆಗಿ ಕಣ್ಣೆಲ್ಲ ಒಳಗೋಗಿ ಇದೆಲ್ಲ ಒಳಗೋಗಿ ಹೆಂಗೆಂಗೋ ಆಗ್ಬಿಟ್ಟಿದ್ದೆ. ಆಮೇಲೆ ಒಂದು ಕಾರಣ, ಮಗನ ಪಾಸ್ಪೋರ್ಟ್ ಅಪ್ಲೈ ಮಾಡಿರ್ತೀವಿ, ಪಾಸ್ಪೋರ್ಟ್ಗೆ ಸೈನ್ ಹಾಕ್ಬೇಕಾಗಿರುತ್ತೆ. ಅವ್ರು ಕೇಳ್ತಾರೆ, ನಂದು ಮಗಂದು ಪ್ರೊಸೀಜರ್ ಮುಗ್ದಿರುತ್ತೆ, ಅವ್ರ ಅಮ್ಮನ ಸೈನ್ ಬೇಕು ಅಂತಾರೆ. ನಾನು ಹೇಳ್ತೀನಿ, ಇಲ್ಲ ಅಮ್ಮ ನಾವು ಮಾತಾಡಿಸ್ತಾ ಇಲ್ಲ, ಬಿಟ್ಬಿಟ್ಟಿದ್ದೀವಿ ಅಂತ. ಬಿಟ್ಬಿಟ್ಟಿದ್ರೆ ಡೈವರ್ಸ್ ಕಾಪಿ ತೋರಿಸಿ ಅಂದರು. ಇಲ್ಲ ಡೈವರ್ಸ್ ಇನ್ನೂ ಆಗಿಲ್ಲ ಅಂತ ಹೇಳ್ತೀವಿ. ಇಲ್ಲ ಇಲ್ಲ ಅವ್ರದ್ದು ಸೈನ್ ಬೇಕೇ ಬೇಕು ಅಂತಾರೆ. ಆವಾಗ ಇವನಿಗೆ ಮನೆಗೆ ಕರ್ಕೊಬರ್ತೀನಿ, ಅದಕ್ಕೊಂದು ಡೇಟ್ ಹೋಗಿರುತ್ತೆ. ಮನೆಗೆ ಬಂದಮೇಲೆ 500 ರೂಪಾಯಿ ಕೊಟ್ಬಿಟ್ಟು ಅವನಿಗೆ ಹೋಗ್ಬಿಟ್ಟು ಹೇಳು, ಆಧಾರ್ ಕಾರ್ಡು ಸಮೇತ ತೊಗೊಂಡೋಗಿ ಸೈನ್ ಹಾಕಿ ಬರಬೇಕು ಅಂತ. ಅವರು ಆಯಿತು ಬಿಡು ಮಾಡ್ತೀನಿ ಅಂತ ಅಂದಿರ್ತಾರೆ. ಆಮೇಲೆ 15 ದಿವಸ ಆದಮೇಲೆ ಆ ಡೇಟ್ ಬರುತ್ತೆ. ಅವತ್ತು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಮೊಬೈಲ್ನ ಆನ್ ಮಾಡಿಬಿಟ್ಟು TV stand ಮೇಲೆ ಇಟ್ಬಿಟ್ಟು ಜಗಳಕ್ಕೆ ರೆಡಿಯಾಗಿ ಕೇಸ್ ಹಾಕೋಕ್ಕೆ ಕಾಯ್ಕೊಂಡು ಕೂತಿರ್ತಾರೆ. ನಮ್ಗೆ ಗೊತ್ತಿರಲ್ಲ. ಇವರು 8:30 9, ಅವನಿಗೆ 8 ಗಂಟೆಗೆ ಸ್ಕೂಲಿಗೆ ಬಿಡಬೇಕು.
ಎಷ್ಟು ವರ್ಷ ಮಗನಿಗೆ?
ಅವನು ಅವಾಗ 5ನೇ ಕ್ಲಾಸ್ ಸರ್, 5ನೇ ಕ್ಲಾಸ್ ಏನೋ ಇದ್ದ ಅನಿಸುತ್ತೆ. ಅಲ್ಲಿ ಏನು ಮಾಡ್ತಾರೆ ಇವರು, ಸ್ಕೂಲ್ಗೂ ರೆಡಿ ಮಾಡಿ ಕಳಿಸ್ತಾ ಇರಲ್ಲ, ಅವರು ರೆಡಿಯಾಗಿ ಅಲ್ಲಿಗೆ ಹೋಗಕ್ಕೆ ರೆಡಿ ಇರಲ್ಲ. TV ನೋಡ್ಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡು ಟೀ ಕುಡ್ಕೊಂಡು ಹಿಂಗೆ ಇರ್ತಾರೆ. ನಾನು ಕೆಳಗೆ ಬರ್ತೀನಿ, ಕೆಳಗೆ ಬರ್ತಿದ್ದಂಗೆ ಏನು ಇನ್ನೂ ರೆಡಿ ಆಗಿಲ್ವೇನೋ, ಇನ್ನೂ ಹೋಗಲ್ವೇನೋ ಅಂತ ಕೇಳ್ತೀನಿ. ಅದಕ್ಕೆ ಇಲ್ಲ ಹಿಂಗೆ ಕೂತವ್ರೆ ಅಂತ ಹೇಳ್ತಾನೆ, ಅಮ್ಮ ಹಿಂಗೆ ಕೂತವ್ರೆ ಅಂತ ಹೇಳ್ತಾನೆ ಅವನು. ಅಂದರೆ ಅವನು ಮಾತಾಡಿಸ್ತಿರ್ತಾನೆ, ಕೂತಿದ್ದಾರೆ ಅಂತ ಹೇಳ್ತಾನೆ. ನಾನು ಹಿಡ್ಕೊಂಡು, ಏಯ್ ಲೇಟ್ ಆಗುತ್ತೋ, ಇನ್ನೂ ಆಟೋ ಹೊಡ್ಕೊಂಡು ಹೋಗ್ಬೇಕು ನೀವು, ಯಾಕಂದ್ರೆ ನಾನು ಅವಳನ್ನ ನನ್ನ ಕಾರಲ್ಲೆಲ್ಲ ಬಿಡ್ತಾ ಇರಲಿಲ್ಲ, ಹತ್ಸ್ತಾ ಇರಲಿಲ್ಲ, ಮಾತಾಡಿಸ್ತಾ ಇರಲಿಲ್ಲ. ಅಂದರೆ ಫುಲ್ ಮಾತು ಬಿಟ್ಬಿಟ್ಟಿದ್ರು, ಮನೇಲಿದ್ಲು. 3 ತಿಂಗ್ಳಿಗೆ ಬಿಟ್ಬಿಟ್ಟಿದ್ರು, 10 ವರ್ಷ ಮನೇಲಿದ್ಲು. 4 ಬೆಡ್ರೂಮ್ ಮನೆ, ಅವಳೊಂದು ರೂಮು, ನಾನೊಂದು ರೂಮು, ಅಪ್ಪ ಒಂದು ರೂಮು, ಅಮ್ಮ ಒಂದು ರೂಮು. ಮನೇಲಿ 3 ಒಲೆ ಮಾಡಿದ್ಲು, 3 ಒಲೆ, ಅಮ್ಮ ಸಪ್ರೇಟ್, ಅಪ್ಪ ಸಪ್ರೇಟ್, ಅವಳು ಸಪ್ರೇಟ್. ಅವಳೊಬ್ರಿಗೂ ಊಟ ಆಗ್ತಾ ಇರಲಿಲ್ಲ, ಅಪ್ಪ ಅಮ್ಮಂದು ಎಲ್ಲ ನಾವೆಲ್ಲ, ಮಗ ನಾನು ಎಲ್ಲ ತಿಂತಾ ಇದ್ದಿದ್ದು. ಏನಾಯಿತು, ಹೋಗಲ್ಲೋ ಆಧಾರ್ ಕಾರ್ಡು ಊರಲ್ಲಿ ಇಟ್ಟಿದ್ದೀನಿ ಅಂತ ರೋಪ್ ಹಾಕ್ಬಿಟ್ಲು. ಅಂದರೆ ಇನ್ನೂ ಒಂದು ಡೇಟ್ ಹಾಳಾಗ್ಬಿಡ್ತಲ್ಲ ಸರ್. ಇವಾಗ ಅಲ್ಲಿ ಕ್ಯಾನ್ಸಲೇ ಆಗ್ಬಿಟ್ರೆ ಮಗಂದು ಪಾಸ್ಪೋರ್ಟ್ ವಿಷಯ ನನಗೆ ಅಷ್ಟು ಸೀರಿಯಸ್. ಆಗ್ಬೇಕಾದ್ರೆ ಆಗ್ಬಿಡ್ಬೇಕು, ಒಂದು ಏಜಲ್ಲಿ ಆಗ್ಬೇಕಾದ್ರೆ ಆಗ್ಬಿಡ್ಬೇಕು, ಹೋಗ್ತಾನೋ ಫಾರಿನ್ಗೆ ಬಿಡ್ತಾನೋ ಆಗ್ಬಿಡ್ಬೇಕು. ಇವ್ರೇನು ಮಾಡಿದ್ರು, ಹಂಗೆ ರೋಪ್ ಹಾಕಿದ್ರಲ್ಲ, ಹಂಗೆ ಸಿಟ್ಟು ಬಂತು. ನಾನು ಬೈಯಕ್ಕೆ ಅಂತ ಹೋದೆ, ಹಂಗೆ ಮೊಬೈಲ್ ಎತ್ಕೊಂಡು ಓಡೋಗ್ಬಿಟ್ಲು. ಇದರಲ್ಲಿ ಏನಾಗ್ಬಿಟ್ಟಿದೆ, ಅವಳೇ ಮಾಡಿದ ತಪ್ಪಿಗೆ ಅವಳೇ ಸಿಗಾಕೊಂಬಿಟ್ಲು. ಅದು ಬಿ ರಿಪೋರ್ಟ್ ಆಗೋಯ್ತು. ಇವಳು ಚಾಕು ತಗೊಂಡು ಚುಚ್ಚಕ್ಕೆ ಬಂದರು ಅಂತ ಎಲ್ಲ ಹೇಳಿದ್ಲು, ಅವಳೇ ರೆಕಾರ್ಡ್ ಇಟ್ಬಿಟ್ಟು ಅದೇ ಕೊಟ್ಟವಳೆ, ಅದ್ರ ಚಾಕುನೇ ಇಲ್ಲ. ಅದರಿಂದ ಅದು ಬಿ ರಿಪೋರ್ಟ್ ಆಯಿತು. ಅಂದರೆ ಕೋರ್ಟ್ಗೆ ಬರಲಿಲ್ಲ ಅದು. ಬರೀ ಡೌರಿ ಹರಾಸ್ಮೆಂಟ್ ಕೇಸು, ಆಮೇಲೆ ಮೇಂಟೆನೆನ್ಸ್ ಕೇಸ್ ಹಾಕ್ಕೊಂಡಿದ್ದಾಳೆ ಸರ್.
ಎಷ್ಟು ಹಾಕೋರು ಮೇಂಟೆನೆನ್ಸ್?
ಸರ್ ಈಗ 50,000ಕ್ಕೆ ಹಾಕ್ಕೊಂಡಿದ್ದಾರೆ, ಅಂದರೆ 20,000 ಕಟ್ತಾ ಇದ್ದೀವಿ ಸರ್.
ಎಷ್ಟು ವರ್ಷದಿಂದ?
ತುಂಬ 17ಇಂದ ಸರ್. 17.
17 ಅಂದರೆ 8 ವರ್ಷ.
ಹಾಂ sir. Dowry harassment case.
Harassment ಅಂದರೆ ಏನು ಹಾಕಿದ್ದಾರೆ?
ಬೈದ ಒಡೆದ ಅಂತೆಲ್ಲ.
ನೀವು ಅರೆಸ್ಟ್ ಆದ್ರ?
ಅರೆಸ್ಟಾಗಿ 32 ದಿವಸ ಜೈಲಲ್ಲಿದ್ದು ಆಮೇಲೆ ಬೇಲ್ ತೊಗೊಂಡು ಆಚೆ ಬಂದೆ ಸರ್.
32 ದಿವಸದ ಜೈಲ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಏನು 35 ಐಟಮ್ ತಿನ್ಕೊಂಡು ಡಿಸ್ಕೋಟೆಕ್ಕು ಡ್ಯಾನ್ಸ್ ಮಾಡಿಕೊಂಡು TV full home theatre royal ಆಗಿದ್ದೆ ಸರ್. ಪರ್ದೆ ಹಾಸಿಗೆ ಫುಲ್ ಬರ್ತಾ ಬರ್ತಾ ಬಿಗ್ ಬಾಸ್ಗಿಂತ 100ರಷ್ಟು ಗ್ಲೋ ಗ್ಲೋ ಆಗಿ ಬಂದೆ ಸರ್. ದಿನಕ್ಕೆ 35 ಐಟಮ್ ತಿಂತಾಯಿದ್ದೆ ಸರ್ ಜೈಲಲ್ಲಿ.
ಜೈಲಲ್ಲಿ. ಹೆಂಗೆ ಕೊಡೋರು?
ಹೆಂಗಂತ ಹಂಗೆ ಕೊಡೋರು ಸರ್, ಅದೇ ಸ್ಪೆಷಲ್.
ಜೈಲು ಅಂತ ಅಂದ್ಬಿಟ್ಟು ನೀವು ಒಳಗಡೆಗೆ ಹೋಗ್ತಿರಲ್ಲ, ಹೋದಾಗ ಮೊದಲನೇ ದಿವಸ ಏನಾಯಿತು ನಿಮ್ಗೆ, ಯಾವ ಥರ ಇತ್ತು?
ಹೌದು ಸರ್. ಎಲ್ಲ ಒಂಟೆ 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 ಅಂತ ಓಡ್ ಬಂದರು. ಅಂದರೆ ಒಂಟೆ ಅನ್ನೋರು ನನ್ನ ಥರ ಇದ್ದಾರಂತೆ, ಆ ಥರ ಬಂದರು. ಅದಾದಮೇಲೆ ಬೇರೆಯವರೆಲ್ಲ ಡಾನ್ಗಳೆಲ್ಲ ನನ್ನ ರೂಮ್ಗೆ ಬಾ, ನನ್ನ ರೂಮ್ ಬಾ, ನನ್ನ ರೂಮ್ ಬಾ, ನನ್ನ ರೂಮ್ ಬಾ ಅಂತ ಕರೆದ್ರು. ನಾನು ಯಾರ ರೂಮ್ಗೂ ಹೋಗಲಿಲ್ಲ, ಯಾಕಂದ್ರೆ ನನಗೆ ಯಾರ ಸವಸ ಲಿಂಕು ನನಗೆ ಇಷ್ಟ ಇಲ್ಲ. ನನ್ನ ಪಾಡಿಗೆ ನಾನು ನಾರ್ಮಲ್ ಇದರಲ್ಲೇ ಇದ್ದೆ ಸರ್, ನಾರ್ಮಲ್ ಇದರಲ್ಲೇ ಇದ್ದೆ. ಆದರೆ ಅಲ್ಲೂ ಒಳ್ಳೆಯವನು ಅನ್ಸ್ಕೊಂಡು ಎಲ್ಲರೂ ತಂದ್ಕೊಡೋರು ಸರ್, ನನಗೆ ಎಲ್ಲರೂ ತಂದ್ಕೊಡೋರು.
ಅಲ್ಲ, ನಾರ್ಮಲ್ ಆಗಿದ್ದೆ ಅಂದರೆ ಸ್ಪೆಷಲ್ VIP ರೂಮಾ?
VIP ಎಲ್ಲ ನಾ ಇರೋದ್ರಲ್ಲಿ ಎಲ್ಲರಿಗಿಂತ ದೊಡ್ಡ ರೂಮ್ ನಂದೇ ಸರ್, ಎಲ್ಲರಿಗಿಂತ ದೊಡ್ಡ ರೂಮ್ ನಂದೇ ಸರ್.
ಒಳಗಡೆ ಯಾವ ಥರ ಟ್ರೀಟ್ ಮಾಡಿದ್ರು,
ಅವ್ರು ಮಾಡಲಿಲ್ಲ ಸರ್, ನಾನು ಹಂಗೆ ಜನ ಸಂಪಾದನೆ ಮಾಡಿ ನಾನು ಟ್ರೀಟ್ಮೆಂಟ್ ಹಂಗೆ ಮಾಡಂಗೆ ಮಾಡ್ಕೊಂಡಿದ್ದೆ ಸರ್.
ಯಾವ ರೀತಿ?
ನನ್ನ ಏನೋ ಪರ್ಸ್ನಲ್ ಸರ್, ಹೇಳ್ತೀನಿ
ಅಲ್ಲ, ಎಲ್ಲ ಹೇಳ್ತೀನಿ ಹೇಳ್ತೀನಿ ಅಂದ್ರೆ ಆಮೇಲೆ ಹೇಳೋದ್ರಿಂದ ಏನಾದ್ರು ಉಪಯೋಗ ಇಲ್ಲ.
ಆಮೇಲೆ ಹೇಳಲ್ಲ, ಆಮೇಲೂ ಹೇಳಲ್ಲ ಸರ್, ಆಮೇಲೂ ಹೇಳಲ್ಲ.
ಅಲ್ಲ, ಒಳಗಡೆ ಯಾವ್ಯಾವ ರೀತಿ ಇತ್ತು?
ಇಲ್ಲಿಂದ ಮುಂದೆನೇ ಡ್ಯಾಶು ಸರ್, ಇಲ್ಲಿಂದ ಮುಂದೆ ಡ್ಯಾಶ್.
ಅಲ್ಲ, ಒಳಗಡೆ ಯಾವ್ಯಾವ ರೀತಿ ಫೆಸಿಲಿಟಿ ಇತ್ತು ನಿಮಗೆ?
ಫೆಸಿಲಿಟಿ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದು ಸರ್, ನನ್ನ ಇದರಿಂದ ಗತ್ತಿಂದ ನಾನು ಮಾಡ್ಕೊಂಡಿದ್ದು ಸರ್.
ಅದು ಏನು ಕ್ರಿಯೇಟ್ ಮಾಡ್ಕೊಂಡ್ರಿ? ಅಲ್ಲ, ನಿಮಗೆ TV ಕೊಡೋರು, ನಾನ್ ವೆಜ್ ಇರೋದು, ಸಿಗರೇಟ್ ಕೊಡೋರು, ಡ್ರಿಂಕ್ಸ್ ಕೊಡೋರು,
ನಾ ಸಿಗರೇಟು ಸೇದಲ್ಲ, ಆ ಡ್ರಿಂಕ್ಸು ಇಲ್ಲ, ಏನು ಕೆಟ್ಟ ಅಭ್ಯಾಸದ್ದು ಏನೂ ಇಲ್ಲವೇ ಇಲ್ಲ ಸರ್.
ಮತ್ತು ಏನು ಎಲ್ಲ ಫೆಸಿಲಿಟಿಗಳು ಮಾಡ್ಕೊಂಡ್ರಿ?
ಒಳಗೆ ವೀಕ್ ಆಗದೆ ಆಚೆ ಬಂದೆ ಸರ್, ಗ್ಲೋ ಗ್ಲೋ ಆಗಿ ಆಚೆ ಬಂದೆ. ಒಂದು ರಾಜ ಥರ ಮಖ ಗ್ಲೋ ಗ್ಲೋ ಆಗಿ ಬೆಳ್ಳಗಾಗಿ ಬಂದೆ ಸರ್.
ಸೊ ಹೆಂಡತಿ ಜೊತೆ ಇರೋದಕ್ಕಿಂತ ಜೈಲಲ್ಲಿದ್ದು ತುಂಬ
ಓ ಸೂಪರ್ ಆಗಿದೆ ಸರ್, ಸೂಪರ್ ಅಲ್ಲ. ಮನೇಲೂ ನಮ್ಮ ಅಪ್ಪ ಅಮ್ಮನೂ ಆ ಲೆವೆಲ್ಗೆ ನೋಡ್ಕೊಂಡಿರಲಿಲ್ಲ sir.
So ಜೈಲೇ better,
The best sir. Bigg Boss ಮನೆ ಒಳಗಡೆಗಿಂತ, ಅಂದರೆ ಬಿಗ್ ಬಾಸ್ ಒಳ್ಳೆಯದು, ಬಿಗ್ ಬಾಸ್ ಮನೆ ಒಳಗಡೆಗಿಂತ ಬಿಗ್ ಬಾಸ್ ಮನೆ ಒಳಗಡೆ ನರಕ ಯಾತನೆ, ನರಕಲ್ಲೂ ಅಷ್ಟು ಕಷ್ಟ ಕೊಡ್ತಾರೆಲ್ಲ ಗೊತ್ತಿಲ್ಲ, ಅದಕ್ಕಿಂತ 100 ಪಾಲ್ ಬೆಟರ್ ಸರ್.
ಸೆಂಟ್ರಲ್ ಜೈಲು.
ಹಾಂ ಸರ್,
ಸೊ ಈಗ ನೀವು ಬೇಲಲ್ಲಿದ್ದೀರಿ.
ಬೇಲಲ್ಲಿದ್ದೀನಿ ಸರ್.
ಸೊ ಹೊರಗಡೆ ಇರೋಕ್ಕೆ ಇಷ್ಟ ಬೀಳುತ್ತೋ, ಒಳಗಡೆ ಹೋಗೋಕೆ ಇಷ್ಟ ಬೀಳುತ್ತೋ?
ಸರ್ ಆಚೆ ನೆಮ್ಮದಿ ಇಲ್ಲ ಸರ್, ಒಳಗಿರೋಕ್ಕೆ ಇಷ್ಟಪಡ್ತೀನಿ. ನೀವೇನಾರ ಇಶ್ಯೂ ಮಾಡಿ ಒಳಗೆ ಕಳ್ಸಂಗಿದ್ರೆ ಕಳಿಸಿ ಸರ್.
ಅಲ್ಲ, ಚಾನಲಲ್ಲಿ ನೀವು ಮಾತಾಡ್ತಾ ಇದ್ದೀರಿ, ನೀವೇ ಹೇಳ್ಕೋಬೇಕು.
ನಾನೇ ಹೇಳ್ತಾ ಇದ್ದೀನಿ, ಏನೋ ನಂದು ಮಾಡಿ ಕಳ್ಸಂಗಿದ್ರೆ ಮಿಸ್ಸಸ್ಸಿಂದ ಥ್ರೂ ಅವಳು ತಿರ್ಗಾ ಕಳ್ಸಿದ್ರು ನೆಮ್ಮದಿಯಾಗಿ ಟೆನ್ಷನ್ ಫ್ರೀ ಆಗಿರ್ಬೋದು ಸರ್.
ಒಳಗಡೆ,
ಟೆನ್ಷನ್ ಫ್ರೀ ಅಲ್ಲಿ.
ಹೊರಗಡೆ ಏನು ಟೆನ್ಷನ್ ಇದೆ ನಿಮಗೀಗ?
ಹಂಗಲ್ಲ, ಸುಮ್ಮನೆ ಇವಾಗ ನೋಡಿ ಅದು ಇದು ಗಾಸಿಪ್ಸು ಅದು ಇದು ಮಾಡ್ತಾರೆ ಆ ಥರ. ಆದರೆ ನನಗೇನು ಹೊರಗಡೆನೂ ಒಂದೇ ಅಲ್ಲೂ ಒಂದೇ. ನಾನು ಹೇಳಿದ್ನಲ್ಲ ಸರ್, ಫುಟ್ಬಾತಲ್ಲಿ ನಾನು ಅಂಡರ್ವೇರಲ್ಲಿ ಮಲ್ಗೋಕ್ಕೂ ರೆಡಿ, ಬರೀ ರಾಗಿ ಅಂಬ್ಲಿ ದಿನಕ್ಕೊಂದು ಲೋಟ ಕುಡ್ಕೊಂಡಕ್ಕೂ ರೆಡಿ, ನಾನು ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತೀನಿ ಸರ್. ಆದರೆ ಲಕ್ಸುರಿನೇ ಬೇಕು ಅನ್ನೋದು ಇಲ್ಲವೇ ಇಲ್ಲ. ನಾನು ಲೆಟ್ರಿನ್ ಬಂದು ಬರೀ ಕೈಯಲ್ಲಿ ತೊಳಿತೀನಿ ಸರ್. ಬೇರೆಯವರೆಲ್ಲ ಗ್ಲೌಸ್ ಹಾಕೊಂಡು ಅಸಹ್ಯ ಥರ ಮಾಡ್ತಾರೆ, ನಮ್ಮ ಕೆಲಸದವರು ತೊಳೆಯಲ್ಲ. ಆ ಥರ ನಾನು ಎಲ್ಲದಕ್ಕೂ ರೆಡಿ. ಹಿಂಗಿದ್ದಾಗ ಹಿಂಗೂ ರೆಡಿ, ಹಿಂಗಿದ್ದಾಗ ಹಿಂಗೂ ರೆಡಿ ಸರ್. ಫುಟ್ಬಾತಲ್ಲಿ ಬೇಕಾದ್ರೆ ಚಾಲೆಂಜ್ ಮಾಡ್ಕೊಳ್ಳಿ, ಇಲ್ಲ ಸ್ಮಶಾನದಲ್ಲಿ ಹೋಗಿ ಮಲ್ಕೋ ಅನ್ನಿ, ತಿಂಗ್ಳಾನ್ಗಟ್ಲೆ ಮನೆಯಿಂದ ಓಡಿಸ್ಬಿಡಿ, ಸ್ಮಶಾನದಲ್ಲೇ ಮಲಗಿರ್ತೀನಿ ಸರ್.
ಜೈಲಿಂದ ಬಂದ ಮೇಲೆ ನಿಮ್ಮ ಹೆಂಡತಿ ಮೀಟ್ ಮಾಡಿದಾರಾ?
ಹಾಂ ಸರ್. ಇಲ್ಲ ಸರ್, ಬರೀ ಕೋರ್ಟಲ್ಲೇ.
ಮೀಡಿಯೇಷನ್ ಆಗಿದೆಯಾ ಮತ್ತೆ?
ಆಯಿತು ಸರ್, ಆಯಿತು. ಅವಾಗ ಬರ್ತೀನಿ ಅಂತ ಹೇಳಿದ್ರು ಅವರು, ನಾವು ಸೇರಿಸಲ್ಲ ಅಂತ ಹೇಳಿದ್ವಿ. ನೀವು ಬಂದರೆ ನಾವು ಸೂಸೈಡ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ವಿ.
ಸೊ ಹೆಂಡತಿ ಬರೋಕ್ಕೆ ರೆಡಿ.
ಅವ್ರು ರೆಡಿ, ನಾವು ಸೇರ್ಸೋಕ್ಕೆ ರೆಡಿ ಇಲ್ಲ.
ನೀವು ಅಂದರೆ
ನಾವು ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಮಗನೂ ಎಲ್ಲರೂ ಯಾರೂ ಅವಳು ಬಂದರೆ ನಾವು ಇರಲ್ಲ, ನಾವು ಸತ್ತೋಗ್ತೀವಿ ಅಂತ ಹೇಳಿದ್ವಿ ಸರ್.
ಮಗನಿಗೆ ಎಷ್ಟು ವರ್ಷ ಈಗ?
ಈಗ 18 ವರ್ಷ ತುಂಬಿ 19 ವರ್ಷ running sir,
So major.
Major. ಆಮೇಲೆ ಎರಡು ಸಲ ಕೋರ್ಟಲ್ಲಿ ಕೇಳ್ತಾರೆ ಸರ್, ಅಮ್ಮ ಬೇಕಾ ಅಪ್ಪ ಬೇಕಾ ಅಂತ. ಎರಡು ಕೋರ್ಟಲ್ಲೂ ಬೇರೆ ಬೇರೆ, ಹೈಕೋರ್ಟ್ ಆಗೋದು, ಆಮೇಲೆ ಇನ್ನೊಂದು ಇಲ್ಲಿ ಕೋರ್ಟಲ್ಲೂ ಎರಡು ಕಡೆನೂ ಅಪ್ಪ ಬೇಕು ಅಂತಾನೆ. ಅವರು ಜಡ್ಜ್ ಹೇಳ್ತಾರೆ, ವರ್ಲ್ಡಲ್ಲೇ ಫಸ್ಟ್ ಟೈಮ್ ಅಪ್ಪ ಬೇಕು ಅಂತ ಕೇಳಿರೋದು ಅಂತ. ಎಲ್ಲ ಮುಗಿದ ಮೇಲೆ ಅವ್ರು ಕೆಳಗಡೆ ಇರ್ತಾರಲ್ಲ, ಅವ್ರಿಗೆ ಹೇಳಿ ಅವ್ರ ಚೇಂಬರ್ ಕರ್ಸ್ಕೊಂಡು ಅವ್ರ ಜೊತೆ ನನ್ನ ಮಗನ್ನ ಇಟ್ಕೊಂಡು ಫೋಟೋ ಹೊಡ್ಸ್ಕೊಂಡು ಫ್ರೇಮ್ ಹಾಕ್ಸಿ ಹಾಕ್ಕೊಂಡಿದ್ದಾರೆ ಸರ್. ಯಾಕಂದರೆ 99.99% ಅಮ್ಮನೇ ಬೇಕು ಅಂತಲೇ ಹೇಳೋದಂತೆ. ಇಲ್ಲಿ ಎರಡು ಕಡೆನೂ ಅಪ್ಪ ಬೇಕು ಅಂತ ಬಂದು ನನ್ನ ಜೊತೆ ಇದ್ದಾನೆ. ಅಂದರೆ ಚಿಕ್ಕ ಮಗುವಿಂದ ಅವ್ನು ತಿಕ್ಕ ತೊಳೆದಿರೋದು ನಾನೇ, ಅವ್ನು ಸ್ಕೂಲಿಗೆ ಬಟ್ಟೆ ಹಾಕಿರೋದು ನಾನೇ, ಅಡುಗೆ ಮಾಡಿ ತಿನ್ನಿಸಿರೋದು ನಾನೇ, ಅವನದೆಲ್ಲ ಆಗು ಹೋಗು ನೋಡ್ಕೊಂಡ್ರೆ ನಾನೇ. ಅವಳು ಒಂದು ದಿವಸಕ್ಕೂ ಮಗ ಅನ್ನ ಇಂಟ್ರೆಸ್ಟೇ ಇಲ್ಲ, ಅವನಿಗೂ ಅಮ್ಮ ಅನ್ನ ಇಂಟ್ರೆಸ್ಟೇ ಇಲ್ಲ.
ಸೊ ಜಡ್ಜ್ ನಿಮ್ಮ ಒಳಗಡೆ ಕರೆಸಿ ಆ್ಯಂಟಿ ರೂಮಲ್ಲಿ ಫೋಟೋ ತೆಗೆಸ್ಕೊಂತ, ಅದು ಆ್ಯಂಟಿ ಚೇಂಬರ್.
ಆ್ಯಂಟಿ ಅವ್ರ ರೂಮ್ ಅವ್ರ ಚೇಂಬರಲ್ಲಿ ಫೋಟೋ ಹೊಡ್ಸ್ಕೊಂಡು, ಅದರಲ್ಲಿ ಫೋಟೋ ಹೊಡ್ಸ್ಕೊಂಡ್ರು. ಎಲ್ಲ ಕೋರ್ಟ್ ಮುಗಿದವರೆಗೂ ಕಾಯಿಸಿ ಇವ್ರದ್ದೆಲ್ಲ ಮುಗಿದ ಮೇಲೆ ಲಂಚ್ ಬ್ರೇಕ್ ಇಲ್ಲ ಯಾವ್ದಿರುತ್ತೆ ಆವಾಗ ಕರೆಸಿ ಫೋಟೋ ಹೊಡ್ಸ್ಕೊಂಡು ಕಳ್ಸಿದ್ರು ಸರ್. ಅವರು ಹಿಂದಿಯವರು ಜಡ್ಜು. ಬೇಕಾದ್ರೆ ನಮ್ದು ಯಾವ್ದು ಕೇಸ್ ಇದೆ ಹೋಗಿ ಚೆಕ್ ಮಾಡಿ, ಅವ್ರ ರೂಮಲ್ಲಿ ಚೆಕ್ ಮಾಡಿ. ಅದು ಬೆಂಗಳೂರಲ್ಲಿ ಇದ್ದರೆ ಅವರು, ಅಂದರೆ ಟ್ರಾನ್ಸ್ಫರ್ ಎಲ್ಲ ಆಗಿದೆ ನಂಗೆ ಗೊತ್ತಿಲ್ಲ. ಬೆಸ್ಟ್ ಅಪ್ಪ ಅಂತ.
ಜಡ್ಜ್ ಕೊಟ್ಟರು ಬಿರುದು.
1 ಇಯರ್ ಕಿಡ್ನ್ಯಾಪ್ ಮಾಡಿಬಿಟ್ಟಿರ್ತಾಳೆ 5ನೇ ಕ್ಲಾಸಲ್ಲಿ, ಎತ್ಕೊಂಡೋಗಿ ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿರ್ತಾಳೆ. ಅವಾಗ 20 kg ಸಣ್ಣ ಆಗಿರ್ತಾನೆ. ಅವ್ನು ನೋಡಿ ಅಳು ಬಂದ್ಬಿಡುತ್ತೆ. ಎಷ್ಟು ಕೇಸ್ ಹಾಕಿದ್ರು ಕರ್ಕೊಂಬರಲ್ಲ ಅವಳು ಕೋರ್ಟ್ಗೆ. ಆಮೇಲೆ ಹೈಕೋರ್ಟಿಂದ ಆರ್ಡರ್ ಆಗುತ್ತೆ ಕರ್ಕೊಂಡು ಬರಲೇಬೇಕು ಅಂತ. ಅವಾಗ ಕರ್ಕೊಂಬರ್ತಾಳೆ. ಕರ್ಕೊಂಬಂದಾಗ ಜಡ್ಜ್ ಒಂದು ಮಾತು ಕೇಳ್ತಾರೆ, ನಿಮ್ಮ ಸರ್ ಎಲ್ಲೋ ಆಚೆ, ಕರ್ನಾಟಕ ಬಿಟ್ಟು ಆಚೆ.
ಯಾವ ಊರು ಕರ್ಕೊಂಡೋಗಿರ್ತಾರೆ?
ಇವ್ರೇನು ಮಾಡ್ತಾರೆ, ನಿಮ್ಮ ಮಗ ಒಂದು ವರ್ಷ ಇರಲಿಲ್ವಲ್ಲ, ಆಚೆ ಕರ್ಕೊಂಡೋಗಿ ಮಾತಾಡಿ, ಯಾಕಂದ್ರೆ ಮೈಂಡ್ ಡೈವರ್ಟ್ ಆಗಿರುತ್ತೆ, ಹೋಗಿ ಮಾತಾಡಿ ಅಂತಾರೆ. ನಾನು ಹೇಳ್ತೀನಿ, ಆ ಕಡೆ ತಿರುಗೂ ನೋಡಲ್ಲ ಸರ್, ನನ್ನ ಮಗನ ಮೇಲೆ ಅಷ್ಟು ಹೋಪ್ಸ್ ಇದೆ, ಅವನಿಗೆ ನರಕ ಯಾತನೆ ಕೊಟ್ಟಿರ್ತಾಳೆ. ಯಾಕಂದ್ರೆ ಅವಳು ಗಿಂಟೋದು, ಹೊಡಿಯೋದು, ಬಡಿಯೋದು, ಅನಾಥಾಶ್ರಮಕ್ಕೆ ಸೇರ್ಸೋಕು, ಆ ಥರ ಹಂಗೆ ಸೈಕೋ ಮಗ ಅಂದರೆ 1% ಕರುಣೆನೂ ಇಲ್ಲ ಅವಳಿಗೆ. ಅದೇನಾಯಿತು, ಆ ಕಡೆ ತಿರುಗೂ ನೋಡಲ್ಲ, ಫುಲ್ ಗ್ಯಾರಂಟಿ, ನೀವು ಹಂಗೆ ಕೇಳಿ ಸರ್ ಅಂತ ಹೇಳ್ತೀನಿ ಜಡ್ಜ್ಗೆ. ನಮ್ಮಪ್ಪ ಬಂದು ಓವರ್ ಕಾನ್ಫಿಡೆಂಟ್ ಬೇಡ, ಹೋಗು ಒಂದ್ಸಲಿ ಹೇಳ್ತಾ ಇರ್ತಾನೆ, ಹೋಗು ಅಂತಾರೆ. ನಮ್ಮ ಅಪ್ಪನಿಗೂ ಚಾಲೆಂಜ್ ಮಾಡ್ತೀನಿ. ಚಾಲೆಂಜ್ ಮಾಡಿದ್ರೆ ನಾನು ಆಚೆನೇ ಇರ್ತೀನಿ, ಅಲ್ಲಿ ಒಳಗೂ ಬರಲ್ಲ, ಹಂಗೆ ಕೇಳ ಕೇಳಿ ಅಂತ ಅವ್ರು ಕೇಳ್ತಾರೆ. ಅಲ್ಲಿಂದ ಹತ್ಕೊಂಡು ಓಡ್ ಬರ್ತಾನೆ ಆಚೆಗೆ. ಅವಾಗ ಅವ್ರಿಗೆ ಗೊತ್ತಾಗುತ್ತೆ ಎಷ್ಟು ಪ್ರೀತಿಯಿಂದ. ಸರ್ ಇವತ್ತು 6.3 ½ ಇದನ್ನು ಹೈಟು, ಇಲ್ಲೇ ಮಲಗಿಸ್ಕೊಳ್ಳೋದು. ಅವ್ನು ಎಷ್ಟೊತ್ತಾಗಲಿ ಯಾವಾಗಲಿ ಇಲ್ಲಿ ಮಲಗಿದ್ರೆ ಅವನಿಗೆ ನಿದ್ದೆ ಬರೋದು. ಅವ್ನು ಮಲಗಿ ಅವ್ನ ಸೈಡ್ಗೆ ಹೋಗೋರ್ಗು ನನಗೆ ನಿದ್ದೆ ಬರಲ್ಲ. ನಂಗೆ ಯಾರ ಬಾಡಿ ಟಚ್ ಆದರೆ ನನಗೆ ನಿದ್ದೆ ಬರಲ್ಲ. ಆದ್ರೂ ನಾನು ಎಷ್ಟೊತ್ತಾಗಿ ಎಷ್ಟೊತ್ತೆ ಟಯರ್ಡ್ ಆಗಿದ್ರು ಇಲ್ಲಿ ಮಲಗಿಸ್ಬಿಟ್ಟು ಸೈಡಿಗೆ ಮಲಗಿಸ್ಬಿಟ್ಟೆ ಮಲಗೋದು ಸರ್. ಅಷ್ಟು ಪ್ರೀತಿ. ಇವತ್ತವರೆಗೂ ಹಿಂಗೆ ಹೊಡೆದಿಲ್ಲ, ಹೈ ಅಂತಲೂ ಬೈದಿಲ್ಲ. ಒಂದೇ ಒಂದಿನ ಬೈಬೇಕಂತ ಅನ್ಸ್ಬಿಡುತ್ತೆ, ಆ ಥರ ಏನೋ ಮಾಡಿ ತರಲೆ ಮಾಡ್ತಿರ್ತಾನೆ, ಬೈಯಕ್ಕೆ ಮನ್ಸಾಗಲ್ಲ. ಅವಾಗ ಏನು ಮಾಡ್ತೀನಿ, ಈ ಕಡೆ ತಿರ್ಕೊಂಬಿಟ್ಟು ಅವ್ನು ಆ ಕಡೆ ಇದ್ದಾಗ ಅಂತೀನಿ. ಅಷ್ಟಕ್ಕೆ 1.5 ದಿವಸ ಹೇಳ್ತಾನೆ ಸರ್. ನಾನು 1.5 ದಿವಸ ಎಲ್ಲೇ ನಾನು ಕೆಮ್ಮಿದ್ದೋ, ಕೆಮ್ಮು ಬಂದ್ಬಿಡ್ತೋ, ಬೈದಿಲ್ವೋ, ಹಂಗೆ ಹಿಂಗೆ ಅಂತ ಫುಲ್ಲು ಮಸ್ಕ ಹೊಡಿತೀನಿ. ಆದರೆ ಅಷ್ಟು ಅಟ್ಯಾಚ್ಮೆಂಟು. ಇವಾಗಲೂ ನೋಡಿ, ಇಂಟರ್ವ್ಯೂಗೆ ಬರ್ತೀಯನೋ ಅಂತ ಕೇಳಿದೆ, ಇಲ್ಲ ಅಂದ. ಅವನಿಗೆ ಏನೂ ತೊಂದರೆ ಕೊಡಲ್ಲ. ಬೇರೆಯವರ ಏಯ್ ಬಾ ಗೀ ಆರ್ಡ್ರ್ ಮಾಡ್ತಾರೆ. ನಾನು ಏನೂ ಇಲ್ಲ, ಚಿಕ್ಕ ಮಗುವಿಂದ ಹೆಂಗೆ ರಾಯಲ್ಲಾಗಿ ಸಾಕಿದ್ದೀನಿ ಅಂದರೆ ಅಪ್ಪ ಅಮ್ಮ ಎಲ್ಲ ನಾನೇ. ನನಗೆ ಅಪ್ಪ ಅಮ್ಮ, ನನ್ನ ಒರಿಜಿನಲ್ ಅಪ್ಪ ಅಮ್ಮನಿಗಿಂತ ನನ್ನ ಮಗನ ಮೇಲೆ ಅಟ್ಯಾಚ್ಮೆಂಟ್.
ಸೊ ಹೆಂಡ್ತಿ ಈಗ ಬೇಡ.
ಇಂಟ್ರೆಸ್ಟೇ ಇಲ್ಲ ಸರ್. ಆ ಥರ ಅವ್ರು ಬೇಡ ಬೇಡ ಸರ್. ಅವ್ರಿಗೆ ಅತ್ತೆ ಮಾವ ಅನ್ನೋದು ಬೇಕಾಗಿಲ್ಲ, ಗಂಡ ಅನ್ನೋದು ಬೇಕಾಗಿಲ್ಲ, ಮಗ ಅನ್ನೋದು ಬೇಕಾಗಿಲ್ಲ, ಓನ್ಲಿ ದುಡ್ಡು ಬೇಕು ಸರ್. ಈಗ 3 ಕೋಟಿ 3 ಮನೆ ಬೇಕು ಅಂತ ಕೇಸ್ ಹಾಕೊಂಡವ್ರೆ.
3 ಕೋಟಿ ಕೊಟ್ಟರೆ ಡೈವರ್ಸು.
ಡೈವರ್ಸ್ ಕೊಡ್ತೀನಿ. ಆಮೇಲೆ 60 ವರ್ಷದವರೆಗೂ ಡೈವರ್ಸ್ ಕೊಡಲ್ಲ ಅಂತ ಹೇಳಿದ್ದಾರೆ. ಏನಕ್ಕಂದ್ರೆ ನಾನು ಚೆನ್ನಾಗಿದ್ದೀನಂತೆ, ಬಿಟ್ಟರೆ ಯಾರ ಮದುವೆ ಆಗ್ಬಿಡ್ತಾರಂತೆ. 60 ವರ್ಷಕ್ಕೆ ನನಗೆ ಮುದ್ಕ ಆಗಿರುತ್ತಂತೆ, ಅವಾಗ ಕೊಟ್ಟರೆ ಯಾರು ಮದುವೆ ಆಗಲ್ವಂತೆ, ಅದಕ್ಕೆ 60 ವರ್ಷದವರೆಗೂ ಕೊಡಲ್ಲ ಅಂತ ಹೇಳಿದ್ರು. ಇವಾಗ ಅವ್ರಿಗೆ ಅರ್ಜೆಂಟ್ ಆಗ್ಬಿಟ್ಟಿದೆ, ಈಗ ಕೊಡು ಕೊಡು ಅಂತ ಕೂತಿದ್ದಾರೆ. ನಾನು ಇನ್ನೂ 60 ವರ್ಷ ಆಗಿಲ್ಲ, ಕೊಡಲ್ಲ ಅಂತ ಕೂತಿದ್ದೀನಿ.
ಎಷ್ಟೀಗ ವಯಸ್ಸು ನಿಮ್ಮದು?
ನನಗೆ 51 ಸರ್.
ಸೊ ಇನ್ನು 9 ವರ್ಷ ಕೊಡಲ್ಲ.
ಇನ್ನು 9 ವರ್ಷ ಕೊಡಲ್ಲ. ದುಡ್ಡು ಕಟ್ಕೋಬೇಕಾ, ಕಟ್ಕೊಂಡು ಹೋಗ್ತಾ ಇರ್ತೀವಿ.
ಅವ್ರಿಗೇನಕ್ಕೆ ಅರ್ಜೆಂಟ್ ಈಗ?
ಅವ್ರಿಗೆ ವಯಸ್ಸಾಯ್ತಾಯ್ತಲ್ಲ, ನನಗೆ ವಯಸ್ಸಾಗಲಿ ಅಂತ ಅವ್ರು ಕಾಯ್ದ್ರು. ಈಗ ಅವ್ರು ಸೆಟ್ಲ್ ಆಗ್ಬೇಕಲ್ಲ, ಅವ್ರು ಯಾರನ್ನ ಮದುವೆ ಆಗಿ ಅವರು.
ಎಷ್ಟು ಅವ್ರ ವಯಸ್ಸು?
ಅವ್ರಿಗೆ ಈಗ 41 ಸರ್, 10 ವರ್ಷ ಡಿಫ್ರೆನ್ಸ್.
ಸೊ ಅವರಿಗೆ ಮದುವೆ ರೆಡಿಗೆ ಅವರಾ?
ಗೊತ್ತಿಲ್ಲ ಸರ್, ನಾನು ಮಾತಾಡ್ಸಲ್ವಲ್ಲ, ಅಂದರೆ ನಾವು ಅಂದ್ಕೊಂಡಿರೋದು ಆ ಥರ
ಬೆಂಗಳೂರಲ್ಲಿದ್ದಾರೆ ಅವರು?
ಸರ್. ಇಲ್ಲ ಸರ್, ಬೇರೆ ಊರು,
ಸೊ ಕೇಸ್ ಬೆಂಗಳೂರಲ್ಲಿದೆ.
ಕೇಸ್ ಬೆಂಗಳೂರಲ್ಲಿದೆ.